Hi, hello, welcome back to my YouTube channel. Shivaratri ಹಬ್ಬ ಉಪವಾಸ ಮುಗಿದು ನೆಕ್ಸ್ಟ್ ಡೇ ನೀವು ಶಿವನಿಗೆ ಅಕ್ಕಿ ಹಿಟ್ಟಿನ ದೀಪ ಹಚ್ಚೋದ್ರಿಂದ ತುಂಬಾ ಒಳ್ಳೆಯದು. ಯಾವುದೇ ರೀತಿ ಆರೋಗ್ಯ ಸಮಸ್ಯೆ ಇರ್ಬೋದು ಅಥವಾ ಆರ್ಥಿಕ ಸಮಸ್ಯೆ ಇರ್ಬೋದು ಅಥವಾ ಲೈಫಲ್ಲಿ ಏನಾದರೂ ತುಂಬ ಕಷ್ಟ ಅನ್ನೋ ಥರದ್ದಿದ್ದರೆ ಅಂಥವರು ಈ ಥರ ದೀಪ ಹಚ್ಚೋದ್ರಿಂದ ನಿಮ್ಮ ಕಷ್ಟಗಳು ಬೇಗನೆ ನಿವಾರಣೆ ಆಗುತ್ತೆ ಅಂತ ಹೇಳ್ಬೋದು. ಸ್ನಾನ ಮಾಡಿ ನೀಟಾಗಿ ಅಕ್ಕಿ ಎಲ್ಲ ತೊಳ್ಕೊಂಡು ಅದರಿಂದ ನಾವು ಅಕ್ಕಿ ಹಿಟ್ಟು ಮಾಡಿಕೊಂಡು ಅದಕ್ಕೆ ಹಾಲಲ್ಲಿ ನಾವು ಅಕ್ಕಿ ಹಿಟ್ಟನ್ನ ಕಲಸ್ಕೋಬೇಕು. ಅಕ್ಕಿ ಹಿಟ್ಟನ್ನ ಕಲಸ್ಕೊಂಡ ನಂತರ ನೀಟಾಗಿ ಅದು ಯಾವುದೇ ಥರದ ಗಂಟು ಬರದೇ ಇರೋ ಥರ ನೀಟಾಗಿ ನಾವು ನಾದ್ಕೋಬೇಕು. ನಾದ್ಕೊಂಡ ನಂತರ ಈ ಥರ ಎರಡು ಮಾಡಬೇಕು. ನೀವು ಎರಡು ದೀಪನಾದ್ರೂ ಹಚ್ಬೋದು, ಐದು ದೀಪನಾದರೂ ಹಚ್ಬೋದು, ನಿಮಗೆ ಬಿಟ್ಟಿದ್ದು. ಈ ಥರ ಎರಡು ದೀಪ ಮಾಡ್ಕೊಂಡಾದಮೇಲೆ ಈ ಥರ ಆ ಗಂಧದಲ್ಲಿ ಮೂರು ನಾಮ ಇಡಬೇಕು ಮತ್ತು ಮಧ್ಯದಲ್ಲಿ ಕುಂಕುಮ ಇಟ್ಟು ಮಧ್ಯ ಹೋಲ್ ಮಾಡಬೇಕು. ಹೋಲ್ ಮಾಡೋದ್ರಿಂದ ನಾವು ಅಲ್ಲಿಗೆ ತುಪ್ಪ ದೀಪ ಹಚ್ಚೋದಕ್ಕೆ ಸರಿ ಹೋಗುತ್ತೆ. ಒಂದು ಕಂಚಿನ ತಟ್ಟೆಯಲ್ಲಿ ಬಿಲ್ಪತ್ರೆ, ಅರಿಶಿನ, ಕುಂಕುಮ, ಗಂಧ ಎಲ್ಲ ಹಾಕಿ ಒಂದು ಕಡೆ ರೆಡಿ ಮಾಡ್ಕೋಬೇಕು. ರೆಡಿ ಮಾಡ್ಕೊಂಡು ಇಟ್ಕೊಂಡ್ಮೇಲೆ ನೀವು ದೇವಸ್ಥಾನದಲ್ಲಿ ಏನಾದ್ರೂ ದೀಪ ಹಚ್ಚಬೇಕು ಅಂತ ಅಂದ್ಕೊಂಡಿದ್ರೆ ನೀವು ಅಡಿಕೆ ತಟ್ಟೆಯಲ್ಲಿ ದೀಪ ಹಚ್ಚೋದು ಒಳ್ಳೆಯದು. ಯಾಕೆಂದರೆ ಮನೆಗೆ ಮತ್ತೆ ವಾಪಸ್ ತಟ್ಟೆ ತರೋಂಗಿಲ್ಲ. ಮನೇಲೇ ಹಚ್ಚೋದಾದರೆ ನೀವು ಈ ಥರ ಕಂಚಿನ ತಟ್ಟೆಯಲ್ಲಿ ದೀಪ ಹಚ್ಚೋದು ಒಳ್ಳೆಯದು. ಈ ಥರ ಮಾಡಿಕೊಂಡು ಎಲ್ಲ ರೆಡಿ ಮಾಡ್ಕೊಂಡು ಆದಮೇಲೆ ಇದಕ್ಕೆ ತುಪ್ಪದಲ್ಲಿ ಮಾಡ್ಕೊಂಡಿರೋ ಅಂಥ ಬತ್ತಿನ ಮತ್ತು ಸ್ವಲ್ಪ ತುಪ್ಪನ ಹಾಕಿ ನೀವು ಪೂಜೆ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ಯಾವುದೇ ರೀತಿ ನಿಮಗೆ ಸಮಸ್ಯೆ ಇರ್ಬೋದು, ಅದನ್ನು ನೀವು ಮನಸ್ಸಲ್ಲಿ ಸಂಕಲ್ಪ ಮಾಡಿಕೊಂಡು ದೀಪ ಅಂಟಿಸೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ ಅಂತ ಹೇಳ್ಬೋದು. ಅದರಲ್ಲೂ ನೀವು ಈ ಶಿವರಾತ್ರಿಯಲ್ಲಿ ಈ ಥರ ನೀವು ಅಕ್ಕಿ ಹಿಟ್ಟಿನ ದೀಪ ಹಚ್ಚೋದ್ರಿಂದ ತುಂಬಾ ಒಳ್ಳೆಯದು. ಇವತ್ತು ನೀವು ಹಚ್ಚೋದ್ರಿಂದ ನಿಮಗೆ ಏನೇ ಸಮಸ್ಯೆ ಇರ್ಬೋದು, ಯಾವುದೇ ರೀತಿ ಸಮಸ್ಯೆ ಇರ್ಬೋದು, ಆರೋಗ್ಯ ಸಮಸ್ಯೆ ಇರ್ಬೋದು, ಆರ್ಥಿಕ ಸಮಸ್ಯೆ ಇರ್ಬೋದು, ಮನಸ್ಸಲ್ಲಿ ಕಿರಿಕಿರಿ, ನೆಮ್ಮದಿ ಇಲ್ಲದೆ ಇರ್ಬೋದು, ಈ ಥರದ್ದು ಏನೇ ಇದ್ರೂ ನೀವು ಈ ಥರ ಮಾಡಿ ದೀಪ ಅಂಟಿಸೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ಶಿವ ನಿಮಗೆ ಎಲ್ಲದೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಇದು ಯೂಸ್ಫುಲ್ ಆಗಿರುತ್ತೆ ಅಂತಲೇ ಹೇಳ್ಬೋದು. ನೀವು ಮನೇಲಿ ಮಾಡಿ ಒಂದು 20 ಡೇಸಿಗೆ ರಿಸಲ್ಟ್ ಸಿಗುತ್ತೆ. ಇದಾಗಿತ್ತು ಇವತ್ತಿನ video. Thanks for watching. See you in the next vlog.